ಮೀನರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಮೀನರಾಶಿಯವರಾಗಿದ್ದು ನಿಮಗೇನಾದರೂ ಸಹ ಬಹಳ ಹಿನ್ನಡೆ ಅನುಭವಿಸ್ತಾ ಇದ್ರೆ, ನೀವು ಎಲ್ಲ ಕೈಗೆ ಬಂದಿದ್ದು ಬಾಯಿಗೆ ಬರ್ತಾ ಇಲ್ಲ ಗುರುಗಳೇ, ಏನು ಪ್ರಯತ್ನ ಮಾಡಲಿ ಆಗುತ್ತಾನೆ ಇಲ್ಲ, ಎಲ್ಲೇನೋ ಏನೇನೋ ಮಾಡಬೇಕು ಅನ್ಕೊಂತೀನಿ, ಏನೂ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲ ಹೇಳ್ತಾರೆ ಎಲ್ಲ ಅವಕಾಶಗಳಿದೆ, ಎಲ್ಲ ಎಷ್ಟೋ ಜನ ಅವಕಾಶ ಇಲ್ಲದೆ ಒದ್ದಾಡ್ತಾರೆ, ಬಟ್ ನನಗೆಲ್ಲ ಅವಕಾಶ ಇದೆ, ನನಗೆಲ್ಲ ರೀತಿಯಲ್ಲಿ ಶಕ್ತಿ ಇದೆ, ಬಟ್ ನನ್ನ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ, ಯಾಕೆ ಅರ್ಥ ಆಗ್ತಾ ಇಲ್ಲ, ಕೈಗೆ ಬಂತಿತ್ತು ಬಾಯಿಗೆ ಬರ್ತಾ ಇಲ್ಲ. ಸೈಟ್ ತಗೋಬೇಕು ಅಂತ ಓಡಾಡ್ತೀನಿ, ಎಲ್ಲ ಚೆನ್ನಾಗಿದೆ, ಬಟ್ ಸೈಟ್ ಸಿಕ್ಕಿದ್ರೆ ಲೋನ್ ಸ್ಯಾಂಕ್ಷನ್ ಆಗ್ತಾಯಿಲ್ಲ, ಲೋನ್ ಸಿಕ್ಕರೆ ಲೋನ್ ಸ್ಯಾಂಕ್ಷನ್ ಆದರೆ ಸೈಟ್ ಚೆನ್ನಾಗಿಲ್ಲ, ಎಲ್ಲ ಚೆನ್ನಾಗಿದ್ರೆ ಮತ್ತೊಂದೇನೋ ಪ್ರಾಬ್ಲಮ್ಮು, ಅದೆಲ್ಲ ಚೆನ್ನಾಗಿದೆ, ನಮ್ಗಿಷ್ಟ ಆಗ್ತಾ ಇಲ್ಲ ಜಾಗ, ನನ್ಗಿಷ್ಟ ಆದರೆ ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ, ಏನೋ ವ್ಯವಹಾರಗಳು ಮಾಡೋಕ್ಕಾಗ್ತಾ ಇಲ್ಲ, ಲೋನ್ಗಳು ಆಗ್ತಾ ಇಲ್ಲ, ಲೋನ್ ಸಿಕ್ಕರೆ ವ್ಯವಹಾರಗಳು ಮಾಡ್ಕೋಬೋದು, ಅದು ಆಗ್ತಾ ಇಲ್ಲ. ಎಲ್ಲ ಹೊರಗೆ ನೋಡೋರ್ಗೆ ತುಂಬ ಅದ್ಭುತವಾಗಿದ್ದೀನಿ ನಾನು ಅಂತ, ಬಟ್ ಒಳಗಡೆ ಲೊಳಲೊಟ್ಟೆ ಆಗ್ಬಿಟ್ಟಿದ್ದೀನಿ, ಅಂದರೆ ನನ್ ಏನು ಇಲ್ದಂಗೆ ಆಗ್ಬಿಟ್ಟಿದ್ದೀನಿ ಒಳಗಡೆ, ಬಟ್ ಹೇಳ್ಕೊಳಕ್ ಆಗ್ತಾ ಇಲ್ಲ ಜನಗಳಿಗೆ, ಹೊರಗಿನ ಪ್ರಪಂಚಕ್ಕೆ ನಾನು ನನ್ನ ಕೈಲ ಇಲ್ಲ ಅದನ್ನ ಹೇಳ್ಕೊಳಕ್ ಆಗ್ತಾ ಇಲ್ಲ. ಬಟ್ ಹೊರಗಡೆ ಮಾತ್ರ ಪ್ರೊಜೆಕ್ಟ್ ಆಗ್ತಾ ಇರೋದು ಬಹಳ ಏನೋ ಅದ್ಭುತ, ನನ್ನ ಹತ್ರ ಏನೋ ಇದೆ ಅನ್ನೋ ಥರ ಪ್ರೊಜೆಕ್ಟ್ ಆಗ್ತಾ ಇದೆ, ನನ್ನ ಹತ್ರ ನಿಜವಾಗ್ಲೂ ಏನೂ ಇಲ್ಲ, ನಾನು ಏನು ಮಾಡಲಿ ಗುರುಗಳೇ? ಉದ್ಯೋಗಕ್ಕೆ ಹೋದರೆ ಹಿನ್ನಡೆ, ಜಾಬ್, ಈಗ ಕೆಲವರಿಗೆ ಜಾಬ್ ಟ್ರೈ ಮಾಡ್ತಾ ಇರ್ತಾರೆ ಮೀನ್ ರಾಶಿಯವರು, ಇಂಟರ್ವ್ಯೂನಲ್ಲೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ, ಬಟ್ ನಿಮ್ಮ ಹತ್ರ ಎಲ್ಲ ಸಾಮರ್ಥ್ಯ ಇದೆ, ಬಟ್ ಅವತ್ತಿನ ದಿವಸ ಇಂಟರ್ವ್ಯೂ ಟೈಮ್ನಲ್ಲಿ ಏನಕ್ಕೋ ಗೊತ್ತಿಲ್ಲ ಒಂಥರ ಮಂದ ಆದಂಗಾಗಿ ಮುಖ ಬ್ಲ್ಯಾಕ್, ಒಂಥರ ಏನೂ ಗೊತ್ತಾಗ್ತಾರೆ ನಿಮಗೆ, ಹಾಂ ಕಣ್ ಕಟ್ದಂಗೆ ಆಯ್ತದ, ಏನಾಯ್ತು ಅಂತಲೇ ಗೊತ್ತಿಲ್ಲ ಅನ್ನೋ ಥರ. ಅಥವಾ ಜಾಬ್ ಸಿಗ್ತಾ, ಅಥವಾ ಜಾಬ್ ಸಿಕ್ಕಿದ್ರು ಕೂಡ ನಿಮ್ಮ ಯೋಗ್ಯತೆಗೆ ತಕ್ಕಂಥ ಜಾಬ್ ಇಲ್ಲ, ನಿಮ್ಮ ಏನೋ ನಿಮ್ಮ ಟೆನ್ ಪರ್ಸೆಂಟ್ ಟ್ವೆಂಟಿ ಪರ್ಸೆಂಟ್ ಯೋಗ್ಯತೆ ಇಲ್ದಿರೋರೆಲ್ಲ ಎಷ್ಟೆಷ್ಟೋ ಅದ್ಭುತವಾದಂಥ ಸ್ಥಾನಮಾನಗಳಿದ್ದಾರೆ, ನೀವು ಮಾತ್ರ ತುಂಬಾ ಕೆಳಗಡೆ ಇದ್ದೀರಾ, ಸ್ತರದಲ್ಲಿ ಕೆಳ ಸ್ತರದಲ್ಲಿರ್ತಾ ಇದ್ದೀರಾ. ನಿಮ್ಮ ಯೋಗ್ಯತೆಗೆ ತುಂಬಾ, ನಿಮ್ಮ ಯೋಗ್ಯತೆಗಿಂತ ತುಂಬಾ ಕೆಳಗಿನ ಕೆಲ ಸ್ತರದಲ್ಲಿ ನೀವು ಕೆಲಸ ಮಾಡಬೇಕಾದ ಅನಿವಾರ್ಯತೆ ಇದೆ. ಹೋಗ್ಲಿ, ಆ ಕೆಲಸ ಮಾಡಿದ್ದನ್ನಾರು ಗಮನಿಸ್ತಾ ಇದ್ದಾರೆ, ರೆಕಗ್ನೈಸೇಷನ್ ಆಗ್ತಾ ಇದ್ದೀನಿ, ಇವತ್ತೆಲ್ಲ ನಾಳೆ ನಂಗೆ ಒಂದು ಪ್ರಮೋಷನ್, ಟ್ರಾನ್ಸ್ಫರ್, ಮತ್ತೊಂದು ಇನ್ನೊಂದು ಕೊಟ್ಟು ನನಗೆ ಉದ್ಧಾರ ಮಾಡ್ತಾರೆ ಅಂದ್ರೆ ಅದೂ ಇಲ್ಲ. ಬರೀ ಬಾಯಿ ಮಾತಲ್ಲಿ ನಿಮ್ಮನ್ನು ಹೊಗಳಿ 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 ನಿನಗೇನೋ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ, ಏನೂ ಮಾಡ್ತಾ ಇಲ್ಲ, ನಾನು ಹಂಗೇ ಇದ್ದೀನಿ, ಬರೀ ಆಸೆ ಆಸೆಯ ಕಂಗಳಿಂದ ಕಾಯ್ತಾ ಇದ್ದೀನಿ, ಬಟ್ ಏನೂ ಆಗ್ತಾ ಇಲ್ಲ ಅಂತಲೋ. ಈ ಥರದಿನಾರು ನಿಮ್ಮ ಜೀವನದಲ್ಲಿ ಆಗ್ತಾ ಇದ್ರೆ, ಅಥವಾ ನಿಮ್ಮ ಮನ್ಸಿಗೂ ಗೊತ್ತು ಎದುರುಗಡೆ ಇರ್ತಕ್ಕಂಥವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ, ಬಟ್ ಆದ್ರೂ ತಳ ನೀವು ಅದನ್ನ ನಂಬಿದೋ ಥರ ನಿಮ್ಗೆ ಅನಿವಾರ್ಯತೆ ನಿಮಗೆ ಆ ಥರದ್ದು ಆಗ್ಬಿಟ್ಟಿದ್ರೆ. ಅಥವಾ ಸಿಟ್ಟು, ಭಾಳ ಮುಖ್ಯವಾಗಿ ಸಿಟ್ಟು, ಭಾಳ ಸಿಟ್ಟು ಬರುತ್ತೆ ಗುರುಗಳೇ. ಲಾಂಗ್ ಟರ್ಮ್ ಇರಲ್ಲ, ಬಟ್ ಸಡನ್ನಾಗಿ ಸಿಟ್ಟು ಬಂದ್ಬಿಡುತ್ತೆ. ಯಾರ ಮುಂದೆ ಸಿಟ್ಟು ಮಾಡಬಾರ್ದೋ ಅವ್ರ ಮುಂದೆ ಸಿಟ್ಟು ಮಾಡ್ಬಿಡ್ತೀನಿ, ಯಾರ ಹತ್ರ ಜಗಳ ಮಾಡಬಾರ್ದೋ ಅವ್ರ ಹತ್ರೇ ಜಗಳ ಆಗ್ಬಿಡುತ್ತೆ, ಯಾವ ಟೈಮಲ್ಲಿ ಸಿಟ್ಟು ಮಾಡಬಾರ್ದೋ ಅದೇ ಟೈಮಲ್ಲಿ ಸಿಟ್ಟು ಬಂದ್ಬಿಡುತ್ತೆ. ಆ ಒಂದು ಚಿಕ್ಕ ಸಿಟ್ಟಿನಿಂದಾಗಿ ಎಷ್ಟು ಹಾಳಾಗೋಯ್ತು, ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಆಗೋಯ್ತು ಅನ್ನೋ ಥರ. ವ್ಯಾಪಾರದಲ್ಲಿ ನಷ್ಟ, ಆ ತುಂಬ ಡಿಮ್ಯಾಂಡ್ ಇದ್ದಾಗ ನಿಮ್ಮ ಹತ್ರ ಐಟಮ್ ಇರಲ್ಲ, ತುಂಬ ಐಟಮ್ ಇದ್ದಾಗ ಡಿಮ್ಯಾಂಡ್ ಇರಲ್ಲ, ಒಂದಕ್ಕೊಂದಕ್ಕೆ ಮ್ಯಾಚ್ ಆಗಲ್ಲ, ಏನಕ್ಕೆ ಹಿಂಗಾಗ್ತಾ ಇದೆ ಅಂತ ಗೊತ್ತಿಲ್ಲ. ಆಮೇಲೆ ಕನ್ಫ್ಯೂಷನ್ಸ್ ತುಂಬ, ಮೀನ್ ರಾಶಿಯವ್ರಿಗೆ ಏನಾಗ್ಬಿಡುತ್ತೆ ಅಂದ್ರೆ ತುಂಬ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಯಾವ್ದು ಸರಿ ಯಾವ್ದು ತಪ್ಪು, ಏನು ಮಾಡಬೇಕು ಏನು ಮಾಡಲ್ಲ ಆಗೋದು. ಆಮೇಲೆ ಭಯ, ಸಡನ್ನಾಗಿ ಏನಾಗ್ತಾ ಇದೆ, ಭಯ ಆಗ್ತಾ ಇದೆ. ಮಲಗಿದ್ರೂ ಭಯ, ಕೆಟ್ಟ ಕೆಟ್ಟ ಕನ್ಸೋದು, ಏನೋ ಒಂದು ಒಟ್ಟ ಭಯ ಭಯ ಭಯದ ವಾತಾವರಣ. ಏನಕ್ಕಾಗ್ತಾ ಇದೆ ಇದೆಲ್ಲ ಅಂತ. ಸೊ ಇದೆಲ್ಲ ಆಗ್ಲಿಕ್ಕೆ ಹಿಂದಡೆ ಒಂದು ರೀಸನ್ ಇರಬೇಕಲ್ಲ, ಆ ರೀಸನ್ನು ಬಂದು ನಿಗೂಢವಾದ ಕಾರಣ ಬಂದು ಕಾಳಸರ್ಪ ಯೋಗ ದೋಷ. ನಿಮ್ಮ ವೈಯಕ್ತಿಕ ಜಾತಕದಲ್ಲಿರುವ ಕಾಳಸರ್ಪ ಯೋಗ ದೋಷ, ಈ ಗೋಚಾರದಲ್ಲಿ ಸಹ ನಿಮ್ಮ ರಾಶಿಯಲ್ಲಿ ರಾಹು, ಏಳನೇ ಮನೇಲಿ ಕೇತು, ಗೋಚಾರದ ಘಟಕಾಳ ಸರ್ಪ ಯೋಗ ದೋಷ, ಶನಿಯೊಬ್ಬ ಹೊರಗಡೆ ಇರೋದ್ರಿಂದ. ವಿವಾಹದ ವಿಚಾರದಲ್ಲಿ ವಿಘ್ನಗಳು, ಫಿಕ್ಸ್ ಆಗಿರೋ ಮದುವೆಗಳು ಮುಂದುವರಿತಾ ಇಲ್ಲ, ಏನೋ ಒಂದು ಪ್ರಾಬ್ಲಮ್ ಆಗಿ ಕಟ್ ಆಫ್ ಆಗ್ತಾ ಇದೆ. ಅಥವಾ ಮದುವೆ ಆದ್ರೆ ದಾಂಪತ್ಯ ಹಾಳು, ಅಥವಾ ದಾಂಪತ್ಯ ಚ ಇದಾದ್ರೆ ಸಂತಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ರಿಸಲ್ಟ್ ಕೊಡ್ತಾ ಇಲ್ಲ, ಅದು ಕನ್ಸೀವ್ ಆಗ್ತಾ ಇಲ್ಲ. ಸೊ ಏನಕ್ಕೆ ಹಿಂಗೆ ಆಗ್ತಾ ಇದೆ? ಕೋರ್ಟ್ ಕಚೇರಿಗಳಲ್ಲಿ ಸುಮ್ ಸುಮ್ಮನೆ ಚಿಕ್ಕ ಪುಟ್ಟಕ್ಕೆ ವ್ಯವಹಾರ ಏನೋ ಗಲಾಟೆಗಳೆಲ್ಲ ಕೋರ್ಟ್ ಮೆಟ್ಲೆ ಇರ್ತಾ ಇದೆ, ಹೋಗ್ಲಿ ಅಲ್ಲಿ ಜಯ ಸಿಗ್ತಾ ಇದೆಯಾ, ಅದು ಇಲ್ಲ. ಹಠ ಸಾಧಿಸ್ಬೇಕು ಅಂತ ಅನಿಸ್ತಾ ಇದೆ, ಬಟ್ ಆರ್ಥಿಕ ಶಕ್ತಿ ಇಲ್ಲ. ಯಾರ್ಯಾರೋ ನಿಮ್ಮ ಮೇಲೆ ಹಠ ಸಾಧಿಸ್ತಾ ಇದ್ದಾರೆ. ಆ ಏನು ನಿಂಪಾಡಿ ನೀವಿದ್ರು ಕೂಡ ಎಲ್ಲರೂ ಬಂದು ನಿಮ್ಮ ಮೇಲೆ ಹಠ ಸಾಧಿಸ್ತಾ ಇದ್ದಾರೆ. ಇದೆಲ್ಲ ಈ ಕಾಳಸರ್ಪ ಯೋಗ ದೋಷ, ಇದೊಂಥರ ನಿಗೂಢವಾದಂತಹ ಕಾರಣ, secret reason behind all of you. ಈ ಎಲ್ಲ ನಿಮ್ಮ ಸಮಸ್ಯೆಗಳ ಹಿಂದ್ಗಡೆ ಇರೋ ನಿಗೂಢವಾದ ಕಾರಣ ಈ ಕಾಳಸರ್ಪ ಯೋಗ ದೋಷ. ಇದನ್ನ ನೀವು ಅರ್ಥ ಮಾಡ್ಕೊಂಡಿದ್ರಿಂದ ನೀವು ಹೊರಬರ್ಬೇಕು. ಸಚಿನ್ ತೆಂಡೂಲ್ಕರ್ ಅಂತವ್ರ ವ್ಯಕ್ತಿಗೆ ನರ್ವಸ್ ನೈಂಟಿ ಅಂತ ಏನೋ ಒಂದು ವರ್ಡ್ ಬಂದ್ಬಿಟ್ಟಿತ್ತು, ಆವಾಗ ಶಬ್ದ ಬಂದಿತ್ತು. ನೈಂಟಿ ಬಂದ ತಕ್ಷಣ ಔಟ್ ಆಗ್ತಾರೆ, ನೈಂಟಿ ನೈನಿಗೆ ಔಟ್ ಆಗೇ ಬಿಡ್ತಾರೆ ಅಂತ. ಸೊ ಆ ಕಾಳಸರ್ಪ ದೋಷ ಹಾಗೆ, ಅದಕ್ಕೆ ಯಾವಾಗ ಪರಿಹಾರ ಮಾಡ್ಕೊಂಡ್ರು ಅವರು ವರ್ಲ್ಡ್ ಕಪ್ನ ಎತ್ಕೊಂಡು ತಿರ್ಗೋಂಗಾಯ್ತು. ಸಿ ಅದು ಅದ ಅದನ್ನ ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ. We cannot eradicate, we can decrease. ನಾವು ಅದನ್ನ ಆ ಅಶುಭ ಫಲಗಳನ್ನ ಕಡಿಮೆ ಮಾಡ್ಬೋದು, ಸಂಪೂರ್ಣ ನಿವಾರಣೆ ಮಾಡೋಕ್ಕಾಗಲ್ಲ ಕಾಳಸರ್ಪ ಯೋಗ ದೋಷದ್ದು. ಇದನ್ನ ನೆನ್ಪಿಟ್ಕೊಳ್ಳಿ ದಯವಿಟ್ಟು. ಸೊ ಇದನ್ನ ಕಂಟ್ರೋಲ್ ಮಾಡ್ಬೇಕಂದ್ರೆ ಹೆಂಗ್ ಕಂಟ್ರೋಲ್ ಮಾಡ್ಬೇಕು? ಆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಅಂತ ಇದೆ. ವರ್ಷಕ್ಕೆ ಒಮ್ಮೆ ಅದನ್ನು ಮಾಡ್ಕೊಂಡು ಹೋದಾಗ ಅದು ಕಂಟ್ರೋಲಲ್ಲಿರುತ್ತೆ, ಇಲ್ಲ ಅಂದ್ರೆ ಬ್ಲಾಸ್ಟ್ ಆಗಿ ದೊಡ್ಡದಾಗ್ಬಿಡುತ್ತೆ ಅದು.
ಚಿಕ್ಕ ಪುಟ್ಟ ಬೇರೆ ಬೇರೆ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಈಗ ಈ ವಿಡಿಯೋ ಎಂಡಲ್ಲಿ ನಿಮ್ಗೊಂದು ವಿಶೇಷವಾದ ನಾಗಮಂತ್ರವನ್ನು ಹೇಳ್ತಾನೆ, ಅದನ್ನು ಪ್ರತಿದಿನ ಒಂದು ಆರು ಬಾರಿ ಕೇಳಿಸ್ಕೊಳ್ಳೋದ್ರಿಂದ ಆಗತ್ತೆ. ಅಥವಾ ಶನಿವಾರ ಹಾಗೂ ಮಂಗಳವಾರ ಆ ನಾಗರಕಲ್ಲಿಗೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರ ಪೂಜೆ ಎಲ್ಲ ಮಾಡ್ಕೊಂಡು ಬರಬಹುದು ಬೇಕಾದ್ರೆ. ಪ್ರತಿದಿನ ಮನೆಯಲ್ಲಿ ರಾಹುಕೇತು ಮತ್ತೆ ರಾಹುಕೇತು ಅಷ್ಟೋತ್ತರಗಳು, ಸುಬ್ರಹ್ಮಣ್ಯ ಅಷ್ಟೋತ್ತರ, ನಾಗಾಷ್ಟೋತ್ತರಗಳನ್ನ ಪಠನೆ ಮಾಡ್ಕೊಳ್ಬಹುದು, ಸ್ತೋತ್ರಗಳನ್ನ ಪಠನೆ ಮಾಡ್ಕೊಳ್ಬಹುದು. ಕಾಳಸರ್ಪ ಯೋಗ ದೋಷದಿಂದ ಡೈಲಿ ಮಾಡ್ಕೊಳ್ಬಹುದಾದಂಥ ಸಿಂಪಲ್ ಪರಿಹಾರಗಳು. ವಿಶೇಷವಾಗಿ ನಿಮಗೆ ರಿಸಲ್ಟ್ ಓರಿಯೆಂಟೆಡ್ ಅಂದ್ರೆ ನಿಮಗೆ ಸರಿಯಾಗಿ ಅದರದ್ದು ಪ್ರಭಾವ ಸಿಗಬೇಕು, ದೋಷವನ್ನ ನೀವು ಅದರಿಂದ ಹೊರ ಬರಲೇಬೇಕು ಅಂದ್ರೆ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಅನ್ನುವಂಥದ್ದು ಬಹಳ ಬಹಳ ಮುಖ್ಯವಾಗಿರ್ತದೆ. ಸೊ ಆದ್ರಿಂದ ನಾವು ವರ್ಷಕ್ಕೆ ಒಮ್ಮೆ ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡ್ತೇವೆ. ನಾಳೆ ಮೇ ಇಪ್ಪತ್ತ್ ಮೂರನೇ ತಾರೀಕು ಗುರುವಾರ ವೈಶಾಖ ಹುಣ್ಣಿಮೆಯ ದಿವಸ ನಾವು ನಮ್ಮ ಯಾಗಶಾಲೆಯಲ್ಲಿ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಈ ಒಂದು ಬಾಕ್ಸ್ನಲ್ಲಿ ನಾಗ್ ನಾಗಿನ್ ಅನ್ನುವ ಎರಡು ನಾಗಬಿಂಬಗಳನ್ನ ಕಳಿಸ್ಕೊಡ್ತಾ ಇದ್ದೇವೆ. ಈ ನಾಗಬಿಂಬಗಳೇನಪ್ಪಾ ಅಂದ್ರೆ ನಿಮ್ಮ ಕೈಯಾರೆ ನೀವು ಇದನ್ನ ದೇವರಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇನ್ನೂ ಒಂದು ಡಬಲ್ ಏನೋ ಎಫೆಕ್ಟ್ಸ್ ಅಂತ ಅಂದ್ರೆ ಅದರ ತುಂಬಾ ಚೆನ್ನಾಗಿ ಪವರ್ಫುಲ್ ಆಗಿರ್ತಕ್ಕಂಥ ಪರಿಹಾರ ಇದೆ. ಯಾಕಂದ್ರೆ ನೀವು ಈ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಬೇರೆ ಕ್ಷೇತ್ರಗಳಿಗೆ ಹೋದಾಗ ನೋಡ್ಬೋದಲ್ಲ, ಹೊರಗಡೆ ನಾಗಬಿಂಬಗಳಿಟ್ಟಿರ್ತಾರೆ, ನಿವಾಳಿಸ್ಬಿಟ್ಟು ಹುಂಡಿಗೆ ಹಾಕಿಡಿ ಅಂತ. ನಾವು ಕಾಳಸರ್ಪ ಯೋಗ ದೋಷ ನಾಗ್ ನಾಗಿನ್ ರಾಹುಕೇತು ಆ ಈ ಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮ ಆಗಬೇಕು ಅಂತೇಳಿ ನಿಮಗೆ ವಿಶೇಷವಾಗಿ ನಾಗನಾಗಿನ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಮಾಸ ಭವಿಷ್ಯದ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು. ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ನಾವು ಈ ನಾಗನಾಗಿನ ಬಿಂಬಗಳನ್ನ ಎನರ್ಜೈಸ್ ಮಾಡ್ಕೊಂಡು ತಂದಿರತಕ್ಕಂಥದ್ದು. ಹಾಗೂ ಈಗ ಮತ್ತೆ ಪುನಃ ನಮ್ಮ ಯಾಗಶಾಲೆಯಲ್ಲಿ ಇಪ್ಪತ್ತ್ ಮೂರನೇ ತಾರೀಕು ಮಹಾಕಾಳಸರ್ಪ ಯೋಗ ದೋಷ ಪರಿಹಾರ ಶಾಂತಿ ಹೋಮದಲ್ಲಿಟ್ಟು ಇದನ್ನ ಎನರ್ಜೈಸ್ ಮಾಡಿ ನಿಮ್ಮ ಹೆಸರಲ್ಲಿ ಸಂಕಲ್ಪ ಮಾಡಿ ಇದನ್ನ ಎನರ್ಜೈಸ್ ಮಾಡಿ ನಿಮಗೆ ಕಳಿಸ್ಕೊಡ್ತೇವೆ. ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಕೈಗೆ ಇದು ಸಿಕ್ಕರೆ ನಂತರ ನಾವು ಸ್ಪೀಡ್ ಪೋಸ್ಟಲ್ಲಿ ಕಳಿಸ್ಕೊಡ್ತೇವೆ. ಸೊ ನಿಮ್ಮ ಕೈಗೆ ಇದು ಸಿಕ್ಕಿದ ನಂತರ ಮರುದಿನ ಬೆಳಗ್ಗೆ, ಯಾಕಂದ್ರೆ ಪೋಸ್ಟ್ ಆಫೀಸರ್ ಯಾವಾಗ ತಂದು ಕೊಡ್ತಾರೆ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಯಾವಾಗ ತಂದು ಕೊಡ್ಬೋದು. ನೀವು ಮರುದಿನ ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಮನೆ ಹತ್ತಿರದಲ್ಲಿರುವ ದೇವಸ್ಥಾನ ಯಾವ್ದಾದ್ರು ಪರವಾಗಿಲ್ಲ, ಸುಬ್ರಹ್ಮಣ್ಯನ ದೇವಸ್ಥಾನ ಆದ್ರೆ ಅತ್ಯುತ್ತಮ, ಇಲ್ಲ ಅಂದ್ರೆ ಯಾವ ದೇವಸ್ಥಾನ ಆದ್ರೂ ಪರವಾಗಿಲ್ಲ. ಅಲ್ಲಿಗೆ ಹೋಗಿ ಈ ನಾಗ್ ನಾಗಿನ ನಿಮ್ಮ ಅಂಗೈಯಲ್ಲಿ ಹಾಕೊಂಡು ಒಂದೊಂದು ರೂಪಾಯಿಂದ ಒಂದು ಆರು ಕಾಯಿನ್ ಇಟ್ಕೊಂಡು ನಿಮ್ಮ ತಲೆಗೆ ಹಿಂಗೆ ಆರು ಬಾರಿ ನಿವಾಳಿಸ್ಬಿಟ್ಟು ಅಲ್ಲಿ ದೇವಸ್ಥಾನದ ಹುಂಡಿಯಲ್ಲಿ ಹಾಕ್ಬಿಟ್ರೆ ಆಯ್ತು. ಸಿಂಪಲ್, ಮುಗೀತಷ್ಟೇನೆ. ಎಷ್ಟು ಸಿಂಪಲ್ ಆಗಿ ಈ ಕೆಲಸಗಳಾಗತ್ತೆ ಅಂದ್ರೆ ನಿಮ್ಮ ಕಾಳಸರ್ಪ ಯೋಗ ದೋಷ ಅದು ಕಂಟ್ರೋಲಿಗೆ ಬಂದ್ಬಿಡುತ್ತೆ. ಉದ್ಯೋಗ, ವ್ಯಾಪಾರ, ವ್ಯವಹಾರ, ನಿಮ್ಮ ಪ್ರತಿಯೊಂದು ವಿಚಾರಗಳಲ್ಲಿಯೂ ಸಹ ನಿಮಗೆ ಇದು ಅನುಕೂಲ ಮಾಡಿ ಕೊಡುತ್ತೆ. ಸೊ ಅದರಿಂದ ದಯವಿಟ್ಟು ನೀವು ನಿಮ್ಮ ಹೆಸರು ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನು ಬೇಗ ಸ್ಕ್ರೀನ್ ಮಾಡ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಖುದ್ದು ಕೂತ್ಕೊಂಡು ನಿಮ್ಮ ಹೆಸರು ಸಂಕಲ್ಪ ಮಾಡ್ತೇನೆ. ಬೆಳಗ್ಗೆ ಆರು ಗಂಟೆಯಿಂದ ಆರೂವರೆ ಒಳಗಡೆ ಎಲ್ಲ ಹೋಮಗಳನ್ನು ಲೈವ್ ನೋಡ್ತೀರಾ. ಹಲವಾರು ಹೋಮಗಳಿದೆ. ಯಾಕೆಂದ್ರೆ ನಿಮ್ಮ ಎಲ್ಲ ಭೂಮಿ ರಿಲೇಟೆಡ್ ವ್ಯವಹಾರಗಳು, ಪಿತ್ರಾರ್ಜಿತ ಆಸ್ತಿ ಇರಬಹುದು, ಬಾಡಿಗೆ ಮನೆ ಇರಬಹುದು, ಸ್ವಂತ ಮನೆ ಇರಬಹುದು, ಲೀಸ್ ಮನೆ ಇರಬಹುದು, ಅಥವಾ ಭೂಮಿಯನ್ನ ಮಾರಾಟ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ, ಭೂಮಿಯನ್ನ ಖರೀದಿ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಾ, ಅಥವಾ ಕೃಷಿ ಭೂಮಿಯ ರಿಲೇಟೆಡ್ ಆಗಿ ಸ್ವಲ್ಪ ಚಿಂತಾಕ್ರಾಂತರಾಗಿದ್ದೀರಾ, ಎಲ್ಲ ಪರಿಹಾರವಾಗಬೇಕು ಅಂತ ಭೂವರಾಹ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅವಿವಾಹ ಏನು ಆ ಸಂತಾನ ಸಂತಾನ ವಿಚಾರದಲ್ಲಿ ಅನುಕೂಲವಾಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಆಶ್ಲೇಷ ಬಲಿಪೂಜೆಯನ್ನು ಮಾಡ್ತಾ ಇದ್ದೇವೆ. ಆಮೇಲೆ ನಿಮಗೆಲ್ಲ ಆರ್ಥಿಕ ಬಾಧೆಗಳ ಪರಿಹಾರಕ್ಕೋಸ್ಕರವಾಗಿ ಸೌಭಾಗ್ಯ ಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಗುರು ದೋ ಗುರು ದೋಷ ಪರಿಹಾರಕ್ಕೆ, ಗುರುಬಲ ಪ್ರಾಪ್ತಿಗೆ ಗುರುಶಾಂತಿ ಹೋಮ, ಶನಿ ಪೀಡೆ ಪರಿಹಾರಕ್ಕೆ ಶನಿ ಶಾಂತಿ ಹೋಮ, ಹೀಗೆ ಹಲ್ ನವಗ್ರಹ ಶಾಂತಿ ಹೋಮಗಳು, ಹೀಗೆ ಹಲವಾರು ಹೋಮಗಳನ್ನು ಮಾಡಿ ಎಲ್ಲಾ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ, ಹಾಗೂ ನಿಮಗೆ ಕೈ ಕಟ್ಕೊಳ್ಳೋಕೆ ಒಂದು ವಿಶೇಷವಾದ ಕಂಕಣ ದಾರ, ನಿಮಗೆ ಕೈ ಕಟ್ಕೊಳ್ಳೋಕ್ಕೋಸ್ಕರ ಹೋಮ ಮಾಡಿದ ಮೇಲೆ ಸೊ ಆ ಕಂಕಣ ದಾರವನ್ನು ಕೊಡ್ತಾ ಇದ್ದೇವೆ. ಹಾಗೂ ವಿಶೇಷವಾಗಿ ನಿಮಗೆ ನಾಗ್ ನಾಗಿನ ಬಿಂಬಗಳು ನಿಮಗೆ ಇಟ್ಕೊಂಡು ನಿವಾಳಿಸ್ಬಿಟ್ಟು ಹುಂಡಿಲಿ ಹಾಕ್ಲಿಕ್ಕೆ. ಸೊ ಅಲ್ಲಿಗೆ ನಿಮ್ಮ ಹೆಸರಲ್ಲಿ ಹೋಮ ಆಗುತ್ತೆ, ನಾಗ್ ನಾಗಿನ ಬಿಂಬಗಳು ನಿಮ್ಮ ಕೈಯಿಂದ ಸಮರ್ಪಣೆ ಆಗುತ್ತೆ, ಹೋಮಗಳ ಭಸ್ಮ ನಾಗಾರಾಧನಾ ಅರ್ಶಿನ ನಿಮ್ಮ ಹಣೆ ಇರುತ್ತೆ, ಕೈಯಲ್ಲಿ ಕಂಕಣ ದಾರ ಇರುತ್ತೆ. ಕಾಳಸರ್ಪ ಯೋಗ ದೋಷನ ಪೂರ್ಣವಾಗಿ ನೀವು ಪರಿಹಾರವಾಗಿ ಹೊರಗಡೆ ಬಂದು ಸುಖವಾಗಿ ಜೀವನ ಮಾಡಬಹುದು. ನೀವು ಅನ್ಕೊಂಡಿದ್ದು ನಾನೀಗ ಬುಡದಲ್ಲಿ ಹೇಳಿದಂಥ ಸಮಸ್ಯೆಗಳೆಲ್ಲ ಪರಿಹಾರ ಮಾಡ್ಕೊಳ್ಬಹುದು. ಈ ವಿಡಿಯೋ ಎಂಡಲ್ಲಿ ನಾನು ಇವಾಗ ಒಂದು ವಿಶೇಷವಾದ ಮಂತ್ರವನ್ನು ಹೇಳ್ತೇನೆ. ದಯವಿಟ್ಟು ಪ್ರತಿದಿನ ಆರು ಬಾರಿ ಆ ಮಂತ್ರವನ್ನ ರೆಗ್ಯುಲರ್ ಆಗಿ ಕೇಳಿಸ್ಕೊಳ್ತಾರೆ, ತುಂಬಾ ಒಳ್ಳೇದಾಗತ್ತೆ ನಿಮಗೆ. ಆಯ್ತಲ್ವಾ? ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಇರ್ತಕ್ಕಂಥ ನಂಬರ್ಗೆ ಬೇಗ ಬೇಗ ನಿಮ್ಮ ವಿವರಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ವಿಡಿಯೋ ರೀಚ್ ಆಗಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕಾ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ನಮೋ ಅಸ್ತು ಸರ್ಪೇಭ್ಯೋ ಯೇ ಕೇ ಚ ಪೃಥಿವೀಮನೋ ಯೇ ಅಂತರಿಕ್ಷೇ ಯೇ ದಿವಿ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯೇ ದೋರೋಚನೆ ದಿವೋ ಯೇ ವಾ ಸೂರ್ಯಸ್ಯ ರಶ್ಮಿಷು ಯೇಷಾಂ ಅಪ್ಸು ಸದಃ ಕೃತಂ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಯಾ ಇಷವೋ ಯಾತು ಧಾನಾನಾಂ ಯೇ ವಾ ವನಸ್ಪತಿ ಗುಮ್ರನೋ ಯೇ ವಾ ವಟೇಷು ಶೇರತೆ ತೇಭ್ಯಃ ಸರ್ಪೇಭ್ಯೋ ನಮಃ. ಓಂ ಭುಜಂಗೇಶಾಯ ವಿದ್ಮಹೇ ಸರ್ಪರಾಜಾಯ ಧೀಮಹಿ ತನ್ನೋ ನಾಗಃ ಪ್ರಚೋದಯಾತ್. ಹರಿ ಓಂ.